Positive ಲೈಫ್ಗೆ ಸ್ವಾಗತ. ಮಾನಸಿಕ ಯೋಗಕ್ಷೇಮ, ಸೈಕಲಾಜಿಕಲ್ ವೆಲ್ ಬೀಯಿಂಗ್ ಬಗ್ಗೆ ಮಾತಾಡುವಾಗ ಹಲವಾರು ವಿಚಾರಗಳನ್ನು ನಾವು ಯೋಚನೆ ಮಾಡಲಿಕ್ಕೆ ಆಗುತ್ತೆ. ಹೇಗೆ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು, ಯಾವ್ಯಾವ ಹೆಜ್ಜೆಗಳನ್ನು ತಗೊಂಡ್ರೆ, ಯಾವ್ಯಾವ ವಿಚಾರಗಳನ್ನು ನಾವು ಮನಸ್ಸಲ್ಲಿಟ್ಕೊಂಡ್ರೆ ಈ ಯೋಗಕ್ಷೇಮವನ್ನು, ವೆಲ್ ಬೀಯಿಂಗನ್ನು ಅಚೀವ್ ಮಾಡಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಸು ನಾವು ಕೂಲಂಕುಷವಾಗಿ ಮಾತಾಡಿದ್ದೀವಿ. ಆದರೆ ಇದರಲ್ಲಿ ಸೂಕ್ತ ಯಾವುದು ಅನ್ನೋದು ಒಂದು ಪ್ರಶ್ನೆ. ಯಾಕೆಂದರೆ ಎಷ್ಟೋ ವಿಚಾರಗಳನ್ನು ನಾವು ಚಾಚೂ ತಪ್ಪದೆ ಪಾಲಿಸ್ಲಿಕ್ಕೆ ಆಗೋದಿಲ್ಲ. ಉದಾಹರಣೆಗೆ ಮಕ್ಕಳನ್ನು ಹೇಗೆ ನೋಡ್ಕೊಳ್ಬೇಕು ಅಂತ ವಿಚಾರ ಮಾಡಬೇಕಾದಾಗ ಅವ್ರನ್ನ ಸೂಕ್ಷ್ಮವಾಗಿ ಮಾತಾಡಿಸ್ಬೇಕು, ಅವ್ರ ಜೊತೆಗೆ ಜೋರು ಮಾಡಬಾರ್ದು, ಹೀಗೆಲ್ಲ ನಾವು ಮಾತಾಡ್ಕೊಂಡು ಬಂದಿದ್ದೇವೆ. ಆದರೆ ಇದನ್ನು ನಾವು ಎಷ್ಟು ಮಟ್ಟಿಗೆ ಪಾಲಿಸ್ಲಿಕ್ಕೆ ಸಾಧ್ಯ, ಎಷ್ಟು ಮಟ್ಟಿಗೆ ನಾವು ಅದನ್ನು ಯಥಾವತ್ತಾಗಿ ಕರೆಕ್ಟಾಗಿ ಏನೂ ತಪ್ಪಿಲ್ಲದೆ ಪಾಲಿಸ್ಲಿಕ್ಕೆ ಸಾಧ್ಯ ಅನ್ನೋದೊಂದು ಪ್ರಶ್ನೆ ಬಂದೇ ಬರುತ್ತೆ. ಹಾಗಾದಾಗ ಎಲ್ಲರೂ ಮಾನಸಿಕ ತೊಂದರೆಗೆ ಒಳಗಾಗ್ತಾರಾ, ಅಥವಾ ಯಾವ ವಿಚಾರವನ್ನು ನಾವು ಮಾಡೋದ್ರಿಂದ ಅಥವಾ ಯಾವ ಹೆಜ್ಜೆಯನ್ನು ತಗೊಳ್ಳೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯ ಸೂಕ್ತವಾಗಿರುತ್ತೆ ಅನ್ನೋದರ ಬಗ್ಗೆ ಪಾಸಿಟಿವ್ ಸೈಕಾಲಜಿ ಅನ್ನುವಂಥ ಬ್ರಾಂಚ್ನಲ್ಲಿ ಒಂದು ವಿಚಾರವನ್ನು ಹೇಳ್ತಾರೆ. ಅದಕ್ಕೆ ಆಪ್ಟಿಮಲ್ ವೆಲ್ ಬೀಯಿಂಗ್ ಅಂತ ಕರೀತಾರೆ. ಆಪ್ಟಿಮಲ್ ವೆಲ್ ಬೀಯಿಂಗ್ ಅಂತಂದರೆ ಸೂಕ್ತ ಯೋಗಕ್ಷೇಮ, ಯಥಾವತ್ತಾಗಿ ಟ್ರಾನ್ಸ್ಲೇಟ್ ಮಾಡಿದರೆ. ಸೂಕ್ತ ಯೋಗಕ್ಷೇಮ ಅಂತಂದರೆ ಯಾವ ಹೆಜ್ಜೆಯನ್ನು ತಗೊಳ್ಳೋದ್ರಿಂದ, ಯಾವ ವಿಚಾರವನ್ನು ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿ ಆಗುತ್ತೆ ಅನ್ನೋದರ ಬಗ್ಗೆ ಇರುವಂಥ ಒಂದು ವಿಶ್ಲೇಷಣೆ. ಹಾಗಿದ್ರೆ ಈ ಸೂಕ್ತ ಅಂದರೆ ಏನು? ಯಾಕೆ ಅಂತಂದರೆ ನನಗೆ ಯಾವುದು ಸೂಕ್ತನೋ, ನನಗೆ ಯಾವುದು ಮ್ಯಾಚ್ ಆಗುತ್ತೋ ಅದು ಇನ್ನೊಬ್ರಿಗೆ ಮ್ಯಾಚ್ ಆಗಬೇಕು ಅಂತಿಲ್ಲ. ಉದಾಹರಣೆಗೆ ನನಗೆ ದೈವ ಶ್ರದ್ಧೆ ಇಲ್ಲದೆ ಇರೋದ್ರಿಂದ ನನಗೆ ದೇವಸ್ಥಾನಕ್ಕೆಲ್ಲ ಹೋಗೋದು ಅಥವಾ ಮಸೀದಿಗೆ, ಚರ್ಚಿಗೆ ಹೋಗಿ ಪ್ರಾರ್ಥನೆ ಮಾಡೋದು ಇದೆಲ್ಲ ನನಗೆ ಸೆಟ್ ಆಗದೆ ಇರಬಹುದು. ಆದರೆ ಇನ್ನೊಬ್ಬ ವ್ಯಕ್ತಿಗೆ ಅದು ಬಹಳ ಸೂಕ್ತವಾದಂಥ ಒಂದು ವಿಚಾರ ಆಗಿರುತ್ತೆ. ಇನ್ಯಾವುದೋ ಒಬ್ಬ ವ್ಯಕ್ತಿಗೆ ಚೆನ್ನಾಗಿ ನಿದ್ರೆ ಮಾಡೋದು ಒಂದು ಸೂಕ್ತ ಕ್ರಮ ಆಗಿರ್ಬೋದು, ಮತ್ತೊಬ್ಬ ವ್ಯಕ್ತಿಗೆ ಅದು ಚೆನ್ನಾಗಿ ನಿದ್ರೆ ಮಾಡೋದು ಅಂಥ ಸೂಕ್ತ ಕ್ರಮ ಆಗಲಾರದು. ಹೀಗಿರುವಾಗ ಯಾವುದು ಸೂಕ್ತ, ಎಲ್ಲರಿಗೂ ಹೊಂದುವಂಥದ್ದು ಅಂತ ಒಂದು ಮಾನಸಿಕ ಸ್ಥಿತಿ ಇದೆಯಾ, ಅಥವಾ ನಮ್ಮ ನಮ್ಮ ವಿಚಾರಗಳನ್ನು ನಾವೇ ಕಂಡುಕೊಳ್ಬೇಕಾ? ಇದನ್ನೆಲ್ಲ ಪ್ರಶ್ನೆಗಳನ್ನು ಉತ್ತರ ಕಂಡು ಕಂಡು ಹಿಡಿಯೋದೇ ಈ ಆಪ್ಟಿಮಲ್ ವೆಲ್ ಬೀಯಿಂಗ್ನ ಉದ್ದೇಶ. ಹಾಗಾದರೆ ಇದು ಏನು optimal well being? Optimal well being ಅಥವಾ ಸೂಕ್ತ ಯೋಗಕ್ಷೇಮ ಅಂತಂದರೆ ಯಾವ ಹೆಜ್ಜೆಗಳನ್ನು ನಾವು ತಗೊಳ್ಳೋದ್ರಿಂದ, ಯಾವ ಪ್ರಯತ್ನ ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿ ಆಗುತ್ತೆ ಅನ್ನೋದನ್ನು ಕಂಡು ಹಿಡಿಯುವಂಥ ಒಂದು ಪ್ರಯತ್ನ. ಇದನ್ನು ನಮ್ಮ ನಮ್ಮ ಮಿತಿಯಲ್ಲಿ ಅಥವಾ ನಮ್ಮ ನಮ್ಮ ಪರಿಸರಕ್ಕೆ ಅನುಗುಣವಾಗಿ ನಾವು ಕಂಡುಕೊಳ್ಬೇಕಾಗತ್ತೆ. ಉದಾಹರಣೆಗೆ ಒಬ್ಬ ಕೆಲಸಕ್ಕೆ ಹೋಗ್ತಾ ಇರುವಂಥ ವ್ಯಕ್ತಿ ಅವರ ಆಪ್ಟಿಮಲ್ ವೆಲ್ ಬೀಯಿಂಗು ನಿದ್ರೆ ಮಾಡೋದ್ರಿಂದಲೂ ಸಿಗೋದಿಲ್ಲ ಅಥವಾ ದೇವ ಪ್ರಾರ್ಥನೆಯಿಂದಲೂ ಸಿಗೋದಿಲ್ಲ. ಅವರ ಆಪ್ಟಿಮಲ್ ವೆಲ್ ಬೀಯಿಂಗ್ ಇರೋದು ಅವರು ಚೆನ್ನಾಗಿ ಕೆಲಸ ಮಾಡೋದ್ರಿಂದ. ಎಷ್ಟು ಚೆನ್ನಾಗಿ ಅವರು ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಷ್ಟು ಅವರ ಮನಸ್ಸಿಗೆ, ಮಾನಸಿಕ ಆರೋಗ್ಯಕ್ಕೆ ಅದು ಪೂರಕ ಆಗುತ್ತೆ. ಇನ್ನು ವಯಸ್ಸಾದವರಿಗೆ ಕೆಲಸ ಮಾಡೋದ್ರಿಂದ ಮಾನಸಿಕ ಆರೋಗ್ಯ ಸಿಗೋದಿಲ್ಲ, ಯಾಕೆಂದರೆ ಅವರು ದೇಹ ಅದಕ್ಕೆ ಸಹಕಾರ ಕೊಡೋದಿಲ್ಲ, ಅವರಿಗೆ ಅಷ್ಟು ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ಅವ್ರೇನು ಮಾಡಬೇಕು, ಅವರು ತಮ್ಮ ಆಪ್ಟಿಮಲ್ ವೆಲ್ ಬೀಯಿಂಗನ್ನು ಕಂಡುಹಿಡ್ಕೊಡ್ಬೇಕು. ಹಾಗಾಗಿ ಆಪ್ಟಿಮಲ್ ವೆಲ್ ಬೀಯಿಂಗ್ ಅನ್ನೋದು ನಮ್ಮ ನಮ್ಮ ಸಾಮರ್ಥ್ಯಕ್ಕೆ, ನಮ್ಮ ನಮ್ಮ ಸಿಚುವೇಶನ್ನಿಗೆ ಅನುಕೂಲವಾಗಿರುವಂಥದ್ದು ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಹೀಗೆ ಆಪ್ಟಿಮಲ್ ವೆಲ್ ಬೀಯಿಂಗನ್ನು ಅಚೀವ್ ಮಾಡೋದೇ ನಮ್ಮ ದಿನನಿತ್ಯದ ಪ್ರಯತ್ನ ಆಗಿರುತ್ತೆ, ಆಗಿರಬೇಕು. ಯಾವಾಗ ನಾವು ನಮ್ಮ ಆಪ್ಟಿಮಲ್ ವೆಲ್ ಬೀಯಿಂಗನ್ನು ಕಾಪಾಡ್ಕೊಳ್ತಾ ಹೋಗ್ತೇವೆ, ಆಗ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿ ಆಗುತ್ತೆ. ಮತ್ತು ನಾವು ಆ ಪ್ರಯತ್ನದಲ್ಲಿರುವಾಗ ನಮಗೆ ಬೇರೆ ಇನ್ಯಾವ ವಿಚಾರವೂ ತೊಂದರೆ ಕೊಡೋದಿಲ್ಲ. ಉದಾಹರಣೆಗೆ ಯಾವುದು ವರ್ಕ್ ರಿಲೇಟೆಡ್ ಸ್ಟ್ರೆಸ್ ಇದ್ದರೆ ಅದು ನಮಗೇನು ಮನಸ್ಸಿಗೆ ತೊಂದರೆ ಕೊಡೋದಿಲ್ಲ, ಯಾಕೆಂದರೆ we are in the in the path of achieving optimal well being. ಇಲ್ಲ ಇನ್ಯಾವುದೋ ಮನೆಯಲ್ಲಿ ಸಮಸ್ಯೆ ಆಗ್ತಿರುತ್ತೆ, ಸಂಬಂಧಗಳಲ್ಲಿ ವೈಮನಸ್ಯ ಬರ್ತಾ ಇರುತ್ತೆ, ಇದರಿಂದ ಹೇಗೆ ಅನ್ನೋದು ಕೂಡ ನಾವು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಯಾಕೆಂದರೆ ನಾವು ನಮ್ಮ ಆಪ್ಟಿಮಲ್ ವೆಲ್ ಬೀಯಿಂಗಿನ ಕಡೆ ಹೊರಟಿರ್ತೇವೆ. ಹಾಗಾಗಿ ಆಪ್ಟಿಮಲ್ ವೆಲ್ ಬೀಯಿಂಗ್ ಅನ್ನೋದು ನಮ್ಮ ವೈಯಕ್ತಿಕ ಜೀವನದ ಪ್ರಯತ್ನ ಆಗಿರೋದು ಬಹಳ ಮುಖ್ಯ ಆಗುತ್ತೆ. ಅದನ್ನು ಕಂಡುಹಿಡ್ಕೊಳ್ಳೋದು ನಮ್ಮ ಜೀವನದ ಗುರಿಯಾಗಿರಬೇಕಾಗಿರುತ್ತೆ. ಇದನ್ನೇ ಹಿಂದಿನ ಕಾಲದಲ್ಲಿ ಆತ್ಮ ಸಾಧನೆ ಅಂತ ಕರೀತಾ ಇದ್ರು, ಅಥವಾ ಆಧ್ಯಾತ್ಮಿಕ ಸಾಧನೆ ಅಂತ ಕರೀತಾ ಇದ್ರು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಒಂದು ಧಾರ್ಮಿಕ ಆಚರಣೆಯಾಗಿ ಕೂಡ ಹಲವಾರು ಪ್ರದೇಶಗಳಲ್ಲಿ ಇದು ಕಂಡು ಬಂದಿದೆ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಉದ್ದೇಶ ಅಥವಾ ಪ್ರತಿಯೊಬ್ಬ ಮನುಷ್ಯನ ಗುರಿ ನಾವು ಅತಿ ಹೆಚ್ಚು ಸೌಖ್ಯವನ್ನು, ಸಮಾಧಾನವನ್ನು, ನೆಮ್ಮದಿಯನ್ನು ಕಂಡುಕೊಳ್ಳೋದು. ಯಾವಾಗ ನಾವು ಆ ನೆಮ್ಮದಿ, ಸೌಖ್ಯ ಅಥವಾ ಆನಂದವನ್ನು ಗಳಿಸ್ತೇವೆ, ಆಗ ಈ ಎಲ್ಲ ಮಾನಸಿಕ ಸಮಸ್ಯೆಗಳಿಂದ ನಾವು ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ಗುರಿ ಕೇವಲ ಮಾನಸಿಕ ಆರೋಗ್ಯವನ್ನು ಇಟ್ಕೊಳ್ಳೋದು ಮಾತ್ರ ಅಲ್ಲ, ಅದು ಆಪ್ಟಿಮಲ್ ವೆಲ್ ಬೀಯಿಂಗ್ ಆಗಿರಬೇಕು. ಅಂದರೆ ಅತಿ ಹೆಚ್ಚು ಸೂಕ್ತವಾದಂತಹ ಮಾನಸಿಕ ಆರೋಗ್ಯದ ಕಡೆ, ಸೂಕ್ತವಾದಂತಹ ಮಾನಸಿಕ ಸಾಮರ್ಥ್ಯದ ಕಡೆ ನಮ್ಮ ಗಮನ ಹೊರಟಿರಬೇಕು. ಅದು ಹೇಗೆ ಅದನ್ನು ಪಡಿಬೇಕು ಅಥವಾ ಅದನ್ನು ಹೇಗೆ ಸಾಧಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋದೇ ನಮ್ಮ ಪ್ರಯತ್ನ ಆಗಿರುತ್ತೆ. ಈ ಆಪ್ಟಿಮಲ್ ವೆಲ್ ಬೀಯಿಂಗ್ ಹೇಗೆ ನಾವು ಪಡೆಯೋದು ಅಂತ ವಿಚಾರ ಮಾಡಿದರೆ ಅದರಲ್ಲಿ ಹಲವಾರು ಪ್ರಯತ್ನಗಳಿದೆ. ಮೊಟ್ಟ ಮೊದಲನೇದಾಗಿ ನನ್ನ ಸಿಚುವೇಶನ್, ನನ್ನ ಇವತ್ತಿನ ಪರಿಸ್ಥಿತಿ ಹೇಗಿದೆ, ಈ ಈ ಪರಿಸ್ಥಿತಿಗೆ ಯಾವುದು ಮಾಡಿದರೆ ಸೂಕ್ತ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಹಲವಾರು ಬಗೆ ಇದೆ.
ಬೇರೆ ಬೇರೆ ಮೆಥಡ್ಸ್ ಇದೆ. ಈ ಬೇರೆ ಬೇರೆ ದಾರಿಯಲ್ಲಿ ನಾವು ಆಪ್ಟಿಮಲ್ ವೆಲ್ಬೀಯಿಂಗನ್ನು ಹುಡುಕ್ತಾ ಹೋದರೆ ಅದರ ಪ್ರಯತ್ನದಲ್ಲಿ ನಾವು ನಮ್ಮ ಮಾನಸಿಕ ಯೋಗಕ್ಷೇಮವನ್ನು ಕಂಡುಹಿಡ್ಕೊಳ್ಬಹುದು. ನಾನಾಗಲೇ ಹೇಳಿದ ಹಾಗೆ ಕೆಲವರಿಗೆ ಅದು ದೇವಸ್ಥಾನಕ್ಕೆ ಹೋಗೋದಾಗಿರಬಹುದು, ಇನ್ನು ಕೆಲವರಿಗೆ ತಾವು ಮಾಡೋ ಕೆಲಸವನ್ನು ಶ್ರದ್ಧೆಯಿಂದ ಮಾಡೋದಾಗಿರಬಹುದು, ಮತ್ತೊಬ್ಬರಿಗೆ ಮನೆಯಲ್ಲಿದ್ದು ರಿಲ್ಯಾಕ್ಸ್ ಮಾಡಿ ಅವರ ಆರೋಗ್ಯದ ಕಡೆ ಗಮನ ಕೊಡೋದಾಗಿರ್ಬೋದು. ಹೀಗೆ ನಮ್ಮ ನಮ್ಮ ಪ್ರಯತ್ನದಲ್ಲಿ ನಾವು ನಮ್ಮ ಆಪ್ಟಿಮಲ್ ವೆಲ್ಬೀಯಿಂಗನ್ನು ಸಾಧಿಸ್ಕೊಳ್ಬಹುದು.